ಇವತ್ತು ಏನು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY ವಿಜೇಂದ್ರರವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ 39 ಸಂಘಟನಾತ್ಮಕ ಜಿಲ್ಲೆಗಳಲ್ಲಿ ಏನು ಮೈಸೂರು ಮೂಡಾನಲ್ಲಿ ನಡೆದಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಏನಿದೆ, ಆ ಬ್ರಹ್ಮಾಂಡ ಭ್ರಷ್ಟಾಚಾರ ಸುಮಾರು 4,000 ರಿಂದ 5,000 ಕೋಟಿಗಿಂತ ಹೆಚ್ಚಿಗೆ ಆಗಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಅದು. ಆ ಬ್ರಹ್ಮಾಂಡದಲ್ಲಿ ಭ್ರಷ್ಟಾಚಾರದಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ ಫಲಾನುಭವಿಗಳಾಗಿದ್ದಾರೆ. ಇದಕ್ಕಿಂತ ಒಂದು ಕೆಟ್ಟ ಒಂದು ಕೃತ್ಯ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಬಡವರಿಗೆ ಹಂಚ್ತಕ್ಕಂಥ ನಿವೇಶನಗಳಿರ್ಬೋದು, ಬಡವರಿಗೆ ಹಂಚ್ತಕ್ಕಂಥ ಸೈಟ್ಗಳಿರ್ಬೋದು, ಅವರಿಗೆ ಕೊಡಂತ ಬದಲು ಈ ಒಂದು ಮುಖ್ಯಮಂತ್ರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿ ಅವರು ಅದನ್ನ ಫಲಾನುಭವಿಗಳು, ಅವರು ಮತ್ತೆ ಅವರ ಸ್ವಂತ ಫ್ಯಾಮಿಲಿಯವರು, ಅವರ ಹೆಂಡತಿಯವರು ಫಲಾನುಭವಿಗಳು ಆಗಿದ್ದಾರೆ. ಈ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಇಡೀ ಕರ್ನಾಟಕದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ BY ವಿಜಯೇಂದ್ರದವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಮೂಡ ಪಾದಯಾತ್ರೆಯನ್ನು ಕೂಡ ನಾವು ಸಹ ಮಾಡಿ ಸುಮಾರು ಪ್ರತಿ ದಿವಸ 20,000ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಪಾದಯಾತ್ರೆಯನ್ನು ಮಾಡಿ ಕೊನೆಗೆ ಮೈಸೂರಿನಲ್ಲಿ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಏನು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ನಮ್ಮ ಕರ್ನಾಟಕದ ರಾಜ್ಯಪಾಲರಾಗಿರ್ತಕ್ಕಂಥ ವಿಜುಭಾಯ್ ಅವರು ನಮಗೆ ಈ ಒಂದು ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಶಿಫಾರಸು ಮಾಡಿದ್ರು. ಈ ಪ್ರಾಸಿಕ್ಯೂಷನ್ ಶಿಫಾರಸನ್ನ ಕ್ವಶನ್ ಮಾಡಿ ಮುಖ್ಯಮಂತ್ರಿಗಳು ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟಿಯ ಕೂಡ ಈ ಒಂದು ವಿಭಾಗೀಯ ಪೀಠದಿಂದ ಹೈಕೋರ್ಟ್ನಲ್ಲೂ ಕೂಡ ಸಿದ್ದರಾಮಯ್ಯನ ವಿರುದ್ಧವಾಗಿ ಈ ಒಂದು ಪ್ರಾಸಿಕ್ಯೂಷನ್ ಅನ್ನ ಅವರು ತನಿಖೆ ಮಾಡಬಹುದು ಅನ್ನೋದನ್ನ ಅವರು ಕೊಟ್ಟಿದ್ದಾರೆ. ಅದರಿಂದ ಏನು ಇವತ್ತು ಈ ದೇಶ ಇರ್ಬೋದು, ಈ ರಾಜ್ಯ ಇರ್ಬೋದು, ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರಾಸಿಕ್ಯೂಷನ್ ಕೊಡೋದು ತಪ್ಪ. ಪ್ರತಿಯೊಬ್ಬರು ಇವತ್ತು ಜನಸಾಮಾನ್ಯರಿಗೆ ಒಂದು ನ್ಯಾಯ, ಮುಖ್ಯಮಂತ್ರಿಗಳಿಗೆ ಒಂದು ನ್ಯಾಯನ ತನಿಖೆ ಮಾಡಲಿ, ತಪ್ಪೇನಿದೆ? ತನಿಖೆ ಮಾಡಿ ತಪ್ಪಿತಸ್ಥರಾಗಿದ್ರೆ ಜೈಲಿಗೆ ಹೋಗ್ತಾರೆ ಅವರು. ತಪ್ಪಿತಸ್ಥರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಪ್ರೂವ್ ಆಗಿದೆ ಅಂತ ನಮ್ಮ ರಾಜ್ಯಪಾಲರು ಹೇಳಿದ್ದಾರೆ. ಹೈಕೋರ್ಟ್ ಕೂಡ ಅದೇ ರೀತಿ ಹೇಳಿದೆ, ಅವರು ಮೇಲ್ನೋಟಕ್ಕೆ ನೋಡಿದ್ರೆ ತಪ್ಪಿತಸ್ಥಿದಾರ ಅಂತ ಹೇಳ್ಬಿಟ್ಟು. ಅದರಿಂದ ದಯವಿಟ್ಟು ಹಂಗಿದ್ರೆ FIR ಈ ದೇಶದಲ್ಲಿ FIR ban ಮಾಡಿ, ಕರ್ನಾಟಕದಲ್ಲಿ ಇನ್ನು ಮುಂದೆ ಸಾಮಾನ್ಯ ವ್ಯಕ್ತಿಗೂ ಕೂಡ FIR ನ ಬ್ಯಾನ್ ಮಾಡಿ. ಬಂಧುಗಳೇ, 8 ಕೋಟಿ ಕನ್ನಡಿಗರು ನಾನು ಹೇಳ್ತಾ ಇದ್ದೀನಿ, ಎಲ್ಲ ಸ್ಟೇಷನ್ಗಳಲ್ಲೂ, ಕರ್ನಾಟಕದ ಎಲ್ಲ ಸ್ಟೇಷನ್ಗಳಲ್ಲೂ ಯಾರಿಗೂ FIR ಆಗಬಾರ್ದು. ಎಲ್ಲರೂ ಯಾವುದೇ ಒಂದು ಕೇಸ್ ಆಗಲಿ ಎಲ್ಲರೂ ನಾವು ಇದಕ್ಕೆ ಹೋಗೋಣ, ಕೆವಿಯೇಟ್ ಹಾಕೋಣ, ಇಲ್ಲ FIR ಆಗಬಾರ್ದು ಅಂತ ಕೋರ್ಟ್ಗೆ ಹೋಗೋಣ. ಏನ್ರಿ ಇದು ನ್ಯಾಯ? ಇದು ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದ್ದೀವಿ, ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕ್ತಾ ಇದ್ದೀವಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ. ಇಂಥ ವ್ಯವಸ್ಥೆಯನ್ನ ಮುಖ್ಯಮಂತ್ರಿ ಈ ಒಂದು ಕೋರ್ಟ್ಗೆ ಹೋಗಿದಾರಲ್ಲ, ಇದಕ್ಕಿಂತ ದುರದೃಷ್ಟಕರವಾಗಿರ್ತಕ್ಕಂಥ ಹೇಯ ಕೃತ್ಯ ಇನ್ನೊಂದಿಲ್ಲ. ಅಂದ್ರೆ ಅವರು ತಪ್ಪಿತಸ್ಥರು ಅಂತ ಪ್ರೂವ್ ಆಗಿದೆ, ಮಾಡ್ಕೊಳ್ರಿ. ಇವತ್ತಿನ ಕಳ್ಳ ಅಂತ ಹೇಳಿದ್ಮೇಲೆ ಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು. ಇಲ್ಲ ನಾನು ಕಳ್ಳ ಕಳ್ಳ ಅಲ್ಲ ಕಳ್ಳ ಅಲ್ಲ ಅಂತ ಹೇಳ್ಕೊಳ್ಳೋಕ್ಕಾಗತ್ತಾ? ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಾವು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆಯನ್ನು ನಾವು ನಿಲ್ಲಿಸೋದಿಲ್ಲ. ಸಿದ್ದರಾಮಯ್ಯನವರ ರಾಜೀನಾಮೆ ಕೊಡೋ ತನಕ ನಾವು ಈ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.